ಬಂಧುಗಳೇ ನಮಸ್ಕಾರ. ನಾನು ಮನೇಲಿದ್ದಾಗ ಇವರೆಲ್ಲರೂ ನಾನು ಯಾಕೆ ತೋರಿಸ್ತೀನಿ ಅಂದರೆ, ನನ್ನ ಜೀವನದ ಉದ್ಧಾರಕ್ಕೋಸ್ಕರ ಇವರೆಲ್ಲರೂ ಕಷ್ಟ ಬಿದ್ದವ್ರೆ. ಇವ್ರು ಯಾರು ಅಂತ ನನ್ನನ್ನು ಕೇಳ್ಬೋದು, ಆದರೆ ಇವರೆಲ್ಲ ನನ್ನ ಉದ್ಧಾರ, ನನ್ನ ಮಗ ನನ್ನ ಮಗ ಅಂತ ಹೇಳಿ ನನ್ನ ಬೆನ್ನೆಲುಬಾಗಿ ನಿಂತಿರೋರು ಇವರೆಲ್ಲ. ನನ್ನ ತಂದೆ ತಾಯಿ, ಅಣ್ಣ ತಮ್ಮ, ತಾಯಿ ತಂದೆ ಎಲ್ಲ ಸ್ಥಾನನೂ ಕೊಟ್ಟಿರೋರು ಇವರೇ ನನಗೆ. ಆದರೆ ಇವತ್ತು ನಾನು ದುಃಖದಲ್ಲಿದ್ದೀನಿ. ಏನಕ್ಕೋಸ್ಕರ ದುಃಖದಲ್ಲಿದ್ದೀನಿ ಅಂದರೆ, ಭಯಂಕರ ಒಂದು ಅಪಘಾತ ಆಗಬೇಕಾಗಿತ್ತು ನನ್ನ ಮನೆಯಲ್ಲಿ. ಭಯಂಕರ ಅಪಘಾತವನ್ನು ತಪ್ಪಿಸಿ ಸಣ್ಣದೊಂದು ಅಪಘಾತ ಆಯಿತು. ಸಣ್ಣದೊಂದು ಅಪಘಾತ ಆಯಿತು. ಏನಕ್ಕೋಸ್ಕರ ಆಯಿತು ಅಂದರೆ, ಯಾವುದೇ ವ್ಯಕ್ತಿ ಆಗಲಿ ಭಗವಂತ ಪ್ರತಿಯೊಬ್ಬನ ಮನಸ್ಸನ್ನು ಬೆನ್ನ ಹಿಂದೆ ನಿಂತಿರ್ತಾನೆ, ಪ್ರತಿಯೊಬ್ಬನ ಮನಸ್ಸಿನ ಹಿಂದೆ ನಿಂತೇ ಇರ್ತಾನೆ. ಆದರೆ ಪ್ರತಿಯೊಬ್ಬ ಮನುಷ್ಯನೂ ನನ್ನ ಬೆನ್ನ ಹಿಂದೆ ಯಾರೋ ನಿಂತವ್ರೇನೋ ಒಂದು ಕಲ್ಪನೆ ಅಲ್ಲ, ಸತ್ಯನ ಇಟ್ಕೊಂಡು. ನನ್ನ ಮಧುರಮ್ಮ ಕಾಣಿಸ್ತಾಳೆ ಸರಿಯಾಗಿ ನಿಮ್ಗೆ ಯಾರಿಗೂ ತೋರಿಸಿ ನೋಡಿ ಈಗ. ಇವಳೇ ನನ್ನ ಮನೆ ದೇವರು ಮದ್ದೂರಮ್ಮ, ನನ್ನ ಮನೆ ದೇವರು ಮದ್ದೂರಮ್ಮ. ನೋಡಿ ಇಲ್ಲಿ ನೋಡಿ, ಇವನೇ ನನ್ನ ಅಂಕನಾಥೇಶ್ವರ. ಇಲ್ಲಿ ಈಶ್ವರ ಪಾರ್ವತಿ, ಇವನು ನಾನು ನಂಬಿರುವಂಥ ಭಗವಂತ ದೂತ್ರಾಯ. ಈ ಭಗವಂತ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಿಕೊಡ್ತಾನೆ ನಮಗೆ, ಏನು ಬೇಕಾದ್ರೂ. ಆದರೆ ನಂಬಿ ಅವನಿಗೆ ಕೈ ಮುಗಿಬೇಕು. ಇವತ್ತು ಯಾಕೋ ನನಗೆ ಕಣ್ಣಿ ಕಣ್ಣೀರು ಹಾಕುವಂಥ ಒಂದು ಪೊಸಿಷನಲ್ಲಿ ಕಾಣಿಸ್ತಾನೆ ನನ್ನ ದೇವರು. ಯಾಕೆ ಅಂತ ನನಗೆ ಗೊತ್ತಿಲ್ಲ ಬಂಧುಗಳೇ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಏನಾಯ್ತದೆ ಅಂತ ನನಗೆ ನನಗೆ ಅರಿವಿಲ್ಲ. ನನ್ನ ಭಗವಂತನ ಫೋಟೋ ನೋಡಿದ್ರೆ ಪ್ರತಿದಿನ ಉತ್ಸಾಹದಿಂದ ಕಾಣಿಸ್ತಾ ಇದ್ದ. ಇವತ್ತು ಕಣ್ಣೀರು ದುಃಖದಲ್ಲ ನನ್ನ ದೇವರು. ಅದನ್ನು ಉತ್ಸಾಹದಿಂದ ಯಾವ ಥರ ಇರ್ತಾನೆ ಅಂತ ಮ ಹಿಂದೆ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಆದರೆ ಇವತ್ತು ನನ್ನ ಕಣ್ಣಿಗೆ ಕಾಣಿಸ್ತಾ ಇರೋನು ಭಗವಂತ ಕಣ್ಣು ಬೇಜಾರಿಂದ ನನ್ನ ಕಣ್ಣಿಗೆ ಕಾಣಿಸ್ತಾನೆ. ಇವತ್ತು ದೊಡ್ಡ ಅವಘಡ ಆಗಬೇಕಾಗಿತ್ತು ನನ್ನ ಮನೆಯಲ್ಲಿ, ಆದರೆ ಸಣ್ಣದಾಗಿ ಹೋಗೈತೆ. ನಾನು ತುಂಬ thanks ಹೇಳ್ತೀನಿ. ಯಾಕೆ ಗೊತ್ತಾ, ನನ್ನ ದೇವರು ನನ್ನ ಬೆನ್ನೆಲುಬಾಗಿ ನಿಂತವ್ರೆ. ನಾನು ಒಂದು ಖುಷಿ ವಿಚಾರ ಹಂಚ್ಕೋಬೇಕು ಈ ವಿಡಿಯೋದಲ್ಲಿ ಅಂತ ಅನ್ಕೊಂಡಿದ್ದೆ, ಆದರೆ ದುಃಖದ ವಿಚಾರ ಹಂಚ್ಕೋತಾ ಇದ್ದೀನಿ ಇವತ್ತು. ಏನಾಯಿತು ಅಂದರೆ, ಬೆಳಿಗ್ಗೆ ಒಂದು ಒಂಬತ್ತು ಒಂಬತ್ತು ಗಂಟೆ ಮೂವತ್ತು ಮೂವತ್ತರಿಂದ ಮೂವತ್ತೈದು ನಿಮಿಷ ಇರ್ಬೋದೇನೋ, ಹನ್ನೊಂದು ಗಂಟೆ ಎಲ್ಲ ಇರ. ನಾನು ಡ್ಯೂಟಿಯಿಂದ ಬಂದಾಗ ಒಂಬತ್ತುವರೆ ಆಗಿ, ಒಂಬತ್ತು ಮೂವತ್ತರಿಂದ ಒಂಬತ್ತು ಮೂವತ್ತೈದು. ಅದು ಏನಾಯಿತು ಅಂದರೆ ಇಲ್ಲಿ ತೋರಿಸಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಈ ಪಾತ್ರೆಯ ತುಂಬಿ ನೆಟ್ಟಗೆ ನಿಲ್ಲಿಸಿದ್ಲು ನನ್ನ ಹೆಂಡ್ರು, ನೆಟ್ಟಗೆ ನಿಲ್ಲಿಸಿದ. ಅದೇ ಪಾತ್ರೆ ಒಂದು ವರ್ಷ ಎರಡು ತಿಂಗಳಾಗೈತೆ ಈ ಮನೆಗೆ ಬಂದು, ನೆ ಒಂದು ವರ್ಷ ಎರಡು ತಿಂಗಳು ನಿಂತಿದ್ದದ್ದು. ಬೆಳಿಗ್ಗೆ ನೋಡಿ ಅದು ಎಣ್ಣೆ ಎಲ್ಲ ಚಿಲ್ಲೋಗೈತೆ, ಮತ್ತೆ ಎಣ್ಣೆ ಹಾಕಿ ಪೂರಿ ಮಾಡಿದ್ದೀವಿ, ಇಲ್ಲ ಅಂತಲ್ಲ. ನನ್ನ ಮಕ್ಕಳು ನಿನ್ನೆ ಪೂರಿ ತಿನ್ಬೇಕು ಅಂತಂದರು, ಹೋಟ್ಲಿಗೆ ಹೋದೆ, ಲೇಟ್ ಆಯ್ತದೆ ಅಂದರು, ರೈಸ್ ಬಾತ್ ಕಟ್ಟಿಸ್ಕೊ ಬಂದೆ. ಅದು ಏನಾಗೈತೆ ಅಂದರೆ, ನಾನು ಬೆಳಿಗ್ಗೆ ಪೂರಿ ಮಾಡಿಕೊಡ್ಲೇಬೇಕು ಅಂತೇಳಿ ಅಡುಗೆ ಮಾಡಬೇಕಾದ್ರೆ ನಾನು ಡ್ಯೂಟಿಯಿಂದ ಬಂದೆ ಒಂಬತ್ತು ಟೈಮಿಂಗ್ಸು ಒಂಬತ್ತರಿಂದ ಒಂಬತ್ತು ಮೂವತ್ತೈದು ಅಂತ ಅನ್ ಅನ್ಕೋತೀನಿ. ನೋಡಿ, ಇದು ನನ್ನ ಮನೆಯಲ್ಲಿ ಪೂರಿ ಮಾಡುವಂಥ ಮಿಷಿನ್ ಇದು.
ನಿಂಗೆ ಏನು ಹೇಳ್ಬೇಕು ನಾನು ಹೇಳ್ಬೇಕು.
ಇಲ್ಲಿ ಮಾಡಬೇಕಾದಾಗ ನಾನು ಇಲ್ಲೇ ಪಕ್ಕದಲ್ಲೇ ನಿಂತಿದ್ದೆ ಪಕ್ಕದಲ್ಲೇ ನಿಂತಿದ್ದೆ ಪಕ್ಕದಲ್ಲಿ ನಿಂತಿದ್ದೆ ಪರ್ಸ್ನಲ್ ಹಂಚ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ನಿಂತಿದ್ದೆ.
ಬಟ್ಟೆ ಬಟ್ಟೆ
ಮೊನ್ನೆ ವೀಡಿಯೋದಲ್ಲಿ ನಾನು ಕೆಮ್ತಾ ಇದ್ದದ್ದು ಎಲ್ಲರೂ ಕೇಳಿಸ್ಕೊಂಡಿದ್ರಿ, ಮೊನ್ನೆ ವೀಡಿಯೋ ನೋಡಿರೋರು, ನೆಕ್ಸ್ಟ್ ಇದ್ರ ಹಿಂದೆ ವೀಡಿಯೋ ನೋಡಿದ್ರು.
ನಿಂಗೆ ನಿಂಗೆ ಸೀತ
ಕೆಮ್ಮು ಆಚೆ ಕಡೆ ಹೋದೆ ನಾನು, ಜಸ್ಟು ಹತ್ತರಿಂದ ಹದಿನೈದು ಸೆಕೆಂಡ್ ಅಷ್ಟೇ. ಹದಿನೈದು ಸೆಕೆಂಡಲ್ಲಿ ನಾನು ಆಚೆ ಕಡೆ ಹೋಗಿದ್ದೀನಿ. ಅಲ್ಲಿಂದ ಪಾತ್ರೆಗಳು ಕೆಳಗೆ ಬಿದ್ದು ನನ್ನ ಹೆಂಡ್ರು ಪೂರಿ ಮಾಡ್ತಾಯಿದ್ದ, ಬಿದ್ದು ಏಟಾಯಿತು. ಏಟೇನಾಯಿತು ಅಂದರೆ, ಎಣ್ಣೆ ಬಿಸಿ ಎಣ್ಣೆ ಬಿದ್ದು ಎಷ್ಟು ನೋವಾಯ್ತು ಅಂತ ಎಲ್ಲರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತದೆ. ಬಿಸಿ ಎಣ್ಣೆ ಬಿದ್ದಾಗ ಏನಾಯ್ತದೆ ಅಂತ ಎಲ್ಲ ಗೊತ್ತೈತೆ. ಆದರೆ ಏನಕ್ಕೋಸ್ಕರ ಆಯಿತು ಅಂದರೆ, ಇನ್ನೊಬ್ಬರ ಇನ್ನೊಬ್ರಿಗೆ ಇನ್ನೊಬ್ಬರ ಮೇಲೆ ಕೆಟ್ಟ ತಪ್ಪು ಮಾಹಿತಿ ಕೊಟ್ಟಾಗ ಒಂದು, ಎರಡನೇದಾಗಿ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಏನಾಯ್ತದೆ ಅನ್ನೋದು ಅದು ಪರಿ ಪರಿಜ್ಞಾನ ಇರಬೇಕು ಮನ್ಸನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೂ. ದೇವರು ಎಲ್ಲೆಲ್ಲ ಒಂದು ವರ್ಷದ ಮೇಲೆ, ಒಂದು ವರ್ಷದ ಎರಡು ತಿಂಗಳು ಮೂರು ತಿಂಗಳು ಆಗೈತೆ, ಅಷ್ಟಿಂತವಿಂದ ನೆಟ್ಟು ನಿಂತಿದ್ದು ಯಾಕೆ ಇಲ್ಲಿ ಬೀಳ್ತು? ಹಾಂ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಏ ಬರ ಇಲ್ಲಿ, ಏಯ್ ಪಾಪ ಬರ ಇಲ್ಲಿ ಪಾಪ, ಏನಾಯ್ತಾ ಬೆಳಿಗ್ಗೆ ಹೇಳ?
ನಿನಗೆ ನಂಗೆ ಭಯ ಆಗ್ತಾನೆ.
ಏನ ಏನು ಭಯ ಏನು ಭಯ ಆಗಲ್ಲ ಹೇಳು,
ನಾನು ಹೇಳಲ್ಲ.
ಹೇಳ
ನಿಮ್ಮ ನಿಮ್ಮ ಹೆಂಡತಿ ಕೈಲಿ ಹೇಳ್ಸಿ.
ಇಲ್ಲ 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 ಇಲ್ಲ, ನೀನು ಫಸ್ಟ್ ನೀನು ಹೇಳಿ, ಆಮೇಲೆ ಅವ್ರ ಕೈಲಿ ಹೇಳ್ತೀನಿ.
ಬೆಳಗ್ಗೆ ಮಮ್ಮಿ ಪೂರಿ ಮಾಡ್ತಾ ಇದ್ಲು.
ಹ್ಞೂ ಹ್ಞೂ
ಪೂರಿ ಮಾಡ್ತಾ ಇರ್ಬೇಕಾದ್ರೆ ಪೂರಿ ಹಾಕ್ತಾ ಇದ್ಲು.
ಹ್ಞೂ
ಅವಾಗ ಪಾತ್ರೆ ಬಿದ್ದು ಚೆಲ್ಲಿ ಮಮ್ಮಿ ಕಾಯಿ ಆಗೈತೈತಿ ಕೈಗೆ,
ಹ್ಞೂ ಹ್ಞೂ
ಕತ್ತು ಮುಖ ಎಲ್ಲ ಮುಸುಡಿ ಎಲ್ಲ
ಹ್ಞೂ ಹ್ಞೂ
ತುಟಿಗೆಲ್ಲ ಆಗೈತೆ.
ಹ್ಞೂ ಆಮೇಲೆ ಮು
ಅಪ್ಪ ಸ್ವಲ್ಪ ಅವಳ ಮುಖನ ತೋರಿಸ್ಬಿಡಿ.
ತೋರಿಸ್ತೀನಿ ತೋರಿಸ್ತೀನಿ. ಅಲ್ಲ, ಈ ಕರ್ಮ ಅನ್ನೋದು ಹೆಂಗೆ ಹಿಂಬಾಲಿಸ್ಕೊ ಬರ್ತದೆ ಅಂತ ಒಂದ್ಸಲ ಹೇಳ್ಬಿಡಿ. ಹ್ಞೂ
ನಂಗೆ ಅದು ಬರಲ್ಲ.
ಅದು ಬರೋದಿಲ್ಲ ಅಲ್ವಾ?
ಅಪ್ಪ ಗಾಯನ ತೋರ್ಸಪ್ಪ.
ಹ್ಞೂ ತೋರಿಸ್ತೀನಿ.
ಅಪ್ಪ ಆ ಶೇಪಲ್ಲಿ ಬಂದೈತೆ ಆ ಗಾಯ, ಆ ಶೇಪಲ್ಲಿ ಅಲ್ವಾ ಅಪ್ಪ?
ಅಪ್ಪ ಮಮ್ಮಿ ಅಪ್ಪ ಮಮ್ಮಿ ಪೂರಿ ಮಾಡಕ್ ಕೊಟ್ಟಿದ್ಲು, ಅವ್ಳ ಅವಳ ಕೈ ಪೂರಿ ಆಗ್ಬಿಡ್ತು.
ಕಾಳೆಲ್ಲ ತಿಂದ್ಬಿಟ್ಟು ಎಲ್ಲ ದನ ತಿನ್ನಕ್ಕೆ ಅವ್ರು ಕಾದ್ಬಿಟ್ಟು.
ಬ್ರೇಕಿಂಗ್ ನ್ಯೂಸ್.
ಹ್ಞೂ
ಬ್ರೇಕಿಂಗ್ ನ್ಯೂಸ್,
ಹ್ಞೂ
ನೀವು ಕಡ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ, ನೀವು
ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸುತ್ತಿಲ್ಲ, ದಯವಿಟ್ಟು ನಂತರ ಪ್ರಯತ್ನಿಸಿ.
ಪ್ರಯತ್ನಿಸಿ.
ಹ್ಞೂ ನೋಡಿ, ಈಗ ತೋರಿಸ್ತೀನಿ ಬಂಧುಗಳೇ ಏನಾಗೈತೆ. ಅದು ಆಗ್ಬೇಕಾದ್ರೆ ಎಷ್ಟೋ ದೊಡ್ಡದಾಗಿ ಆಗ್ಬೇಕಾಯ್ತು, ಎಷ್ಟು ಸಿಂಪಲಾಗಿ ಆಗೈತೆ ಅಂದರೆ, ದೇವರು ಎಲ್ಲೋ ಅವನೇ ಅಂತ ನೀವೆಲ್ಲರೂ ತಿಳ್ಕೊಂಡಿರಲ್ವಾ, ದೇವರು ಎಲ್ಲ ಅವನೇ ಅಂತ ನಾನು ತೋರಿಸ್ತೀನಿ ನೋಡಿ. ಎಣ್ಣೆ ಬಾಣಲಿ ದಬಾಕಂದು ಬಿದ್ದರೆ ಮುಖ ಸುಟ್ಟೋಯ್ತದೆ, ಆದರೆ ಸಿಂಪಲಾಗಿ ಹೆಂಗಾಗಿ ಆಗೈತೆ ಗೊತ್ತಾ ನೋಡಿ. ಈ ದುಃಖ ನನಗೆ ಸಹಿಸ್ಕೋಕೆ ತಯಾರಿಲ್ಲ ನಾನು, ಅದಕ್ಕೆ ಬೇಜಾರಾಗಿ ಇವತ್ತು ನೋಡಿ ಮುಖ ಏನಾಗೈತೆ ಅಂದರೆ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯಾರ ಜೊತೆ ಹೇಳ್ಕೋಬಾರ್ದು ಅಂದರೆ ಹಿಂಗೆ ಹಿಂಗಾಗೈತೆ. ನಿಜವಾಗ್ಲೂ ಬಂಧುಗಳೇ, ನನಗೆ ರಕ್ತ ಈ ನೋವು ಎಷ್ಟೋ ನೋಡಿದ್ದೀನಿ, ನನ್ನ ಯಾರ್ದು ಅಲ್ಲ, ನನ್ನ ತಂದೆ ನೋವುಗಳ ನಾನು ಎಷ್ಟೋ ನೋಡಿದ್ದೀನಿ, ಆದರೆ ಸಹಿಸ್ಕೋಕಾಯ್ತಲ್ಲ ನಾನು. ನೋಡಿ ಆಗೈತೆ. ಯಪ್ಪ ಭಗವಂತ, ನನಗೆ ಹಿಂಗಾಯ್ತಾ ಇದೆ ನಾನು ನಿಜವಾಗ್ಲೂ ಸಹಿಸ್ಕೋಕೆ ಇಮೇಜಿನ್, ಅದನ್ನು ಇಂಗ್ಲೀಷಲ್ಲಿ ಹೇಳೋಕೆ ಬರೋಕ್ಕಾಗೋದಿಲ್ಲ ನನಗೆ, ಸಹಿಸ್ಕೋಕಾಯ್ತಲ್ಲ.
ಎಮೋಷ್ನಲ್ ಎಮೋಷ್ನಲ್
ಅದು ಇಂಗ್ಲೀಷು, ಕನ್ನಡದಲ್ಲಿ ಹೇಳಬೇಕು ಅಂದರೆ ಸಹಿಸ್ಕೋಕಾಯ್ತಲ್ಲ ನನಗೆ, ನನ್ನ ಕೈಲಿ.
ಅಕ್ಕ ನನ್ನ ಕೈ ತೋರ್ಸು. ನನ್ನ ಕೈ ಅಪ್ಪ
ನನಗೆ ಎಷ್ಟು ದುಃಖದಿಂದ ಬದುಕಿದ್ದೀನಿ ಅಂದರೆ, ಅದಕ್ಕೆ ನನ್ನ ದೇವ್ರಿಗೆ
ಅಪ್ಪ ಅಕ್ಕಂಗೂ ಆಗೈತಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನನ್ನ ಮಗಳು ಆಗೈತೆ. ಪಾಪ ಬೆಳಿಗ್ಗೆ ಬಿದ್ದಾಗ ನನಗೇನಾಯಿತು?
ಹಾ ನೀನು ನೀನ್
ಪಲ್ಟಿ ಹೊಡ್ಕೊಂಡು
ಎಲ್ಲಿಂದ ಬಂದಿ ನಾನು?
ಅಪ್ಪ ಬಚ್ಚಿ ಮನೇಲಿ ಇಲ್ಲಿ ಮಮ್ಮಿ ಇಲ್ಲಿ ನಿಂತಿದ್ಲು, ಇಲ್ಲಿ ನಿಂತಿದ್ಲು ಮಮ್ಮಿನು ಬಚ್ಚಿ ಮನೇಲಿದ್ದೆ.
ಹ್ಞೂ ಹಾಂ ಹ್ಞೂ
ಇಲ್ಲಿ ಅಲ್ಲಿ
ಹ್ಞೂ ಹ್ಞೂ
ಹಿಂಗೆ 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 ಬಂದು ಏನೈತೆ ಏನೈತೆ ಅಂತ ನಿಂತಿದ್ದೆ.
ಹ್ಞೂ ಹ್ಞೂ
ಮಮ್ಮಿ ನಿಂತಿದ್ಲು, ಏನೈತೆ ಏನೈತೆ ಅಂತ ನೋಡ್ದೆ.
ಹ್ಞೂ
ಆಮೇಲೆ ಕರ್ಕೊಂಡು
ಎಂತಿಗಲ್ ಹೊಡ್ಕೊಂಡು ಬಂದೆ ಗೊತ್ತಿಲ್ಲ ನೋಡು.
ಹ್ಞೂ
ಅಪ್ಪ ನಿನ್ ಮುಖನ ತೋರಿಸ್ತೀನಿ ಪ್ಲೀಸ್.
ಬೇಡಪ್ಪ, ನನ್ನ ಮುಖ ಏನೂ ತೋರಿಸ್ಬೇಡ, ನನ್ನ ಮಗಗಳು ನೋಡೋರೆ ಎಲ್ಲ. ನನ್ನ ಬ ಇರಲಿ ನಂದು ನೋಡ, ನನ್ನ ಕಷ್ಟ ಎಷ್ಟೇ ಇರಲಿ,
ಹೋಯ್ತು.
ಅಪ್ಪ
ನನ್ನ ಕಷ್ಟ ನನ್ನ ಕಷ್ಟ ಎಷ್ಟೇ ಇರಲಿ ನಾನು ಯಾರಿಗೂ ತೋರಿಸ್ಕೊಳ್ಳಲ್ಲ. ನನ್ನ ಪರವಾಗಿ ನನ್ನ ಭಗವಂತ ಅವನೇ, ಇರಲಿ ಪರವಾಗಿಲ್ಲ. ನ ಈಗ ಇನ್ನೊಂದ್ಸಲಿ ಟ್ರಯಲ್ ತೋರಿಸು, ಅದು ಹೆಂಗೆ ಆಚೆ ಒಳಗಡೆಯಿಂದ ಬಂದು ಹೆಂಗೆ ಬಿದ್ದು ತೋರಿಸು ಒಂದ್ಸಲ. ತೋರಿಸ್ಲಾ? ತೋರಿಸು.
ಈಗ ನಾನು ಮಾಡ್ದೆ ಕೊಳ್ಳಂಗೆ ಈಗ.
ನೀ ನೀನು ಮಾಡ್ಲಾ? ನೀನೇ ಮಾಡ್ಲಾ ಒಂದ್ಸಲ?
ಮಮ್ಮಿ ನಿಂತಿದ್ಲು, ನೀನು ಹಿಂಗ್ ಬಂದೆ, ಬಂದ್ಬಿಟ್ಟು ಏನಾಯ್ತು ಏನಾಯ್ತು ಅಂತ ಹೇಳಿ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಮಮ್ಮಿ ನಿಂಗೆ ಎಳ್ಕೊಂಡು ಹಿಂಗೆ ನಿಂತ್ಕೊಂಡೆ ಅಂತ ಹೋದೆ. ಮಮ್ಮಿ ಈ ಕಡೆ ನಿಂತಿದ್ಲು, ಇಲ್ಲಿಂದ ಇಲ್ಲಿಗೋದ್ಲು.
ಹ್ಞೂ
ನೀನು ಇಲ್ಲಿ ಇಲ್ಲಿ ಇಲ್ಲಿಂದ ಅಲ್ಲಿವರೆಗೂ ಬಿದ್ದಿತ್ತು.
ಹ್ಞೂ
ಇಲ್ಲಿ ಅಯ್ಯೋ ಮುಂಡೆ
ಆದರೆ ಒಂದು ಮಾತು ಹೇಳ್ತೀನಿ ಕೇಳೋ ಮಗನೇ. ಹಾಂ, ನಾನು ನಾನು ಯಾವತ್ತಾದರೂ
ಮತ್ತೆ ಮಾಡು, ಮತ್ತೆ ಮತ್ತೆ ಮಾಡು, ಮತ್ತೆ ಮತ್ತೆ ಮಾಡು, ಮತ್ತೆ ಮಾಡು.
ಹ್ಞೂ
ಅಮ್ಮ ಮಾಡ್ತಾಳು.
ನಾನು ನಿಮಗೆ ಎಲ್ಲನೂ ಹೇಳೋದೇನು ಏನಕ್ಕೋ ಏನಕ್ಕೋಸ್ಕರ ಹೇಳ್ತೀನಿ ಗೊತ್ತಾ? ಹಾಂ, ಬಾಮಗನ ಈ ಕಡೆ ಈ ಕಡೆ ಬರಲೇ.
ಏನು ಏನಪ್ಪ?
ಏನಿಲ್ಲ, ಏನು ಗೊತ್ತಾ, ಸುಖ ಸುಖ ಒಂದೇ ಹಂಚ್ಕೋತಲ್ಲ,
ಮತ್ತೆ ಪಾತ್ರೆ ಮಾಡ್ಕೊಂಡು ಅಮ್ಮ ಅಂತ ಬಾಯಿಗೆ ಹಾಕೋಣದ.
ದುಃಖನೂ ಹಂಚ್ಕೋಬೇಕು. ಹ್ಞೂ ಬರೀ ಸುಖ ಅಷ್ಟೇ ಅಲ್ಲ, ದುಃಖನೂ ಹಂಚ್ಕೋಬೇಕು.
ಅಪ್ಪ ಇನ್ನೊಂದ್ಸತಿ ತೋರಿಸ್ಬಿಡು
ಯಪ್ಪ, ನನಗೆ ನೋಡು ಭಯ ಆಯ್ತದ ಮಗನೇ.
ನನಗೆ. ಇಲ್ಲಿ ನೋಡ್ಬಿಟ್ರೆ ಜೀವ ಬಾಯಿಗೆ ಬತ್ತೈತಪ್ಪ ನಿಜ.
ನನಗೆ ನೋಡಿದ ತಕ್ಷಣ ತಳ್ಬೀಜ ಬಾಯಿಗೆ ಬರ್ತದೆ.
ಸರಿ, ಅದ್ ನೋಡಿದ ತಕ್ಷಣ ಬೀಜ ಬಂತು, ಬೀಜ.
ಲೇ, ನಿನ್ ನಿಜವಾಗ್ಲೂ ಮನ್ಸೇನಾ? ನೀನ್ ನಿಜವಾಗ್ಲೂ ಮನ್ಸೇನೆ?
ಯಪ್ಪ
ಹೇಳು, ನಿಜವಾಗ್ಲೂ ಹೇಳು, ನೀನ್ ನಿಜವಾಗ್ಲೂ ಮನ್ಸೇನಾ?
ಈ ಕೈ
ಹಾ, ಅಲ್ಲ ಕಣೆ, ನಿನ್ಗೆ ನೀನು ನಿಜವಾಗ್ಲೂ ಮನ್ಸೇ ಆಗಿದ್ರೆ ಸತ್ವಾಗ್ಲೂ ಹೇಳ್ತೀನಿ ಕೇಳು, ನನಗೆ ನೋಡೋಕೆ ಭಯ ಆಗ್ತದೆ.
ಅಪ್ಪ ಬೇಡ
ನೋವು ತಿಂತಾರೋಳು, ನಾನು ನೋವೈತೆ, ಒಳಗಡೆಗೆ ನೋವೈತೆ, ಮ್ಯಾಲ ಮೇಲೆ ನಗ್ತೀನಿ ಅಷ್ಟೇ.
ಅದೇ ಹೇಳಿದ್ನಲ್ಲ, ಹಂಗಲ್ಲ ಹಂಗಲ್ಲ ಕಣೆ, ನಾನು ಕೇಳ್ತಾ ಇರೋದೇನು ಗೊತ್ತಾ, ನಿಜವಾಗ್ಲೂ ಮನುಷ್ಯನ ನೀನು ಅಂತ ನಾನು ಕೇಳ್ತಾ ಇರೋದು. ಆ ಯಪ್ಪ ಭಗವಂತ.
ಅಪ್ಪ ಅಪ್ಪ
ಈ ಬಾಡಿ ಕುಯ್ಯ ಬಾಡಿ.
ಅಪ್ಪ ರಾಜಗೌಡ ತಾತ ತೋರ್ಸ್ದ?
ಏ ತಿನ್ ಖಾಲಿ ಮಾಡಿ ಬರ್ರಿ ಈಗ ಹೇಳ್ತೀನಿ. ಅನ್ನ ಒಂದ್ ಕಡೆ, ಅದೊಂದ್ ಕಡೆ,
ಅಪ್ಪ
ಹ್ಮ್
ಇದೊಂದ್ ಕಡೆ ಎಲ್ಲ ಬಿದ್ದಾವೆ.
ಅಲ್ಲಲ್ಲ ಅಲ್ಲಲ್ಲ, ನಿನ್ ನಿನ್ ಕೈ ನನ್ನ ಹತ್ರ ಕೊಡಿಲ್ಲ.
ಹಂಗಲ್ಲ, ಅಲ್ಲೇ ಅವನ್ ತಾತ ಅಲ್ವೇ ನಾನು ನಿನ್ನ ತಾತ?
ಗೊತ್ತು ಗೊತ್ತು, ರಾಜಗೌಡ ತಾತ.
ಅವನ್ ಯಾರು ಗೊತ್ತೇನೋ? ರಾಜಗೌಡ ತಾತ ಅಲ್ಲ, ಆ ರಾಜೇಗೌಡ ತಾತ ನೀನೇ, ಸರಿನಾ?
ಮತ್ತೆ ನಾನು ಮುದ್ಕಲ್ಲ.
ನೀನು ಮುದ್ಕ ಅಲ್ಲ, ಅವನು ಮುದ್ಕ ವಯಸ್ಸಾಗದೆ ಹುಡುಗನ.
ಹ್ಮ್
ನಾಳೆಗೆ ಏನ ಅಡ್ಗೆ ಮಾಡ್ಬೇಕಪ್ಪ?
ನಾಳೆಗ ನೀನು ಅಡುಗೆ ಏನು ಮಾಡ್ತೀಯ? ಮಾಡಿದ್ರೆ ಅಂತ ಎಲ್ಲರಿಗೂ ಗೊತ್ತು, ಅದೇನು ಕೆಲಸ ನೋಡು, ಅಡುಗೆ ನಾನು ಮಾಡ್ತೀನಿ.
ಅಪ್ಪ ಅಪ್ಪ ನಾಳೆ ಪಾರ್ಸಲ್ ತರ್ಬೇಕು.
ಇಲ್ಲ
ಏ ಅಡ್ಗೆ ಮಾಡೋಣ ಸುಮ್ಮನೆ ನಾಳೆ.
ಮಾಡ್ತಾಳೆ ನೋಡು, ಕೈಯ ಕೈಯ ಪಾಟಿ ಗುಳ್ಳೆ ಮಟ್ಟ ಓದಿ ಓದಿಕೊಂಡು ಮಾಡ್ತಾಳೆ ನೋಡು.
ಅಕ್ಕಜಿ
ಹಾಂ,
ಅಪ್ಪ ಅದು ಹೊರ್ದಾಕ್ತಿವಲ್ಲ, ಅದು ನೋವಾಗುತ್ತಲ್ಲ ಅದಕ್ಕೆ.
ಬಿರಿಯಾನಿ ಮಾಡೋಣ.
ಹಾ ಪಟೇನಿ ನಾಳೆ ಕುಳ್ಳು ಬರ್ತಡೆ ಅದನ್ನ ಹೇಳಪ್ಪ.
ಅದೇ ಬೆಳಿಗ್ಗೆಗೆ ಗುಡ್ ನ್ಯೂಸ್ ಕೊಡೋಣ ಬಿಡು. ಬರ ಬರ ಮಗನ ಈ ಕಡೆಕ ಬರ, ಈ ಕಡೆಕ
ಏನು
ಇಲ್ಲಿ ನಿಂತ್ಕೊಳ್ಳ, ಎದುರುಗಡೆ ನಿಂತ್ಕೊಳ್ಳಿ. ನಾನು ಗುಡ್ ನ್ಯೂಸ್ ಕೊಡಬೇಕು ನನ್ನ ಬಂಧುಗಳಿಗೆ. ಬಂಧುಗಳೇ ಹೇಳ್ತೀನಿ ಕೇಳಿ, ಮೊನ್ನೆ ಮೊನ್ನೆ ವಿಡಿಯೋದ ನಿನ್ನೆ ವಿಡಿಯೋದಲ್ಲಿ ಇವನು ಯಾರು ಅಂತ ತೋರಿಸ್ತೀನಿ ಅಂತ ನಾನು ಹೇಳಿದ್ದೆ ತಾನೆ. ನನ್ನ ಅಪ್ಪ ಸಂದದ್ದು ಎಂಟು ಮೂವತ್ತಾರು, ನನ್ನ ಮಗ ಹುಟ್ಟಿರೋದು ಎಂಟು ಮೂವತ್ತಾರು, ಸರಿನಾ?
ಎಂಟು ಮೂವತ್ತಾರು.
ಇವನು ಯಾರು ಅಂತ, ಇವನು ನನ್ನ ಮಗ ಅಲ್ಲ, ಇವನು ನನ್ನ ತಂದೆ. ನನ್ನ ತಂದೆ ರಾಜೇಗೌಡ. ಅದಕ್ಕೆ ನಾನು ಅಂಕರಾಜೇಗೌಡ ಅಂತ ಹೆಸರು ಕಟ್ಟಿದ್ದೇನೆ. ಇವನೇ ನನ್ನ ತಂದೆ, ಯಾರೂ ಅಲ್ಲ. ಇವ ಇವನು ನನ್ನ ತಂದೆಯಾಗಿ ಬಂದವನೇ. ಅವನು ಏಳು ವರ್ಷ ಮುಗಿಸ್ತವನೆ, ಏಳು ವರ್ಷ ಮುಗೀತಾ ಇದೆ. ಇನ್ನು ಮುಂದೆ ನನ್ನ ಜೀವನ ಏನಾಯ್ತದೆ ನೋಡ್ಕೊಳ್ಳಿ. ಆದರೆ ಇನ್ನು ಮುಂದೆ ನಾನು ಜೀರೋ ಆಯ್ತೀನಿ. ಜೀರೋ ಆಯ್ತೀನಿ ಅಂದರೆ ನಿಮ್ಮ ಆಮೇಲೆ ತಪ್ಪು ತಿಳ್ಕೊಬೇಡಿ, ತಪ್ಪಂತೂ ತಿಳ್ಕೋಕೆ ಹೋಗ್ಬೇಡಿ. ಮುಂದಿನ ನನ್ನ ಜೀವನದ ಏನೇ
ಹೊಟ್ಟೆ ಹೊಟ್ಟೆ ಅದು ಊದ್ಕೊಂಡು ಹೇಳ್ಬೇಡ.
ಏಯ್ ನೆಟ್ಟ ನಿಂತ್ಕೊಳ್ಳ ಪಾಪ.
ಲಡ್ಡು ನಿಂತ್ಕೊಳಕ ಹೊಟ್ಟೆ ದಪ್ಪ ಆಯ್ತು ನೋಡು ಅಂತ ಅಂದ್ಬಿಟ್ಟು ಹೊಟ್ಟೆ ಮುಂದೆ
ಇವನು ನನ್ನ ಜೀವನದ ನನ್ನ ತಂದೆ ಸಾಯೋದು ನಾಳೆಗೆ ಅಂತ ನನ್ನ ತಂದೆ ತಂದೆ ಕೊನೇ ಕಾಲದಲ್ಲಿ ಒಂದು ಮಾತು ಹೇಳಿದ್ದ, ಮಗನೇ ಇವತ್ತು ನನಗೆ ಸ್ನಾನ ಮಾಡಿಸಿದ್ಯಲ್ಲ, ನಾನು ನಿನಗೆ ಮಗನಾಗಿ ಹುಟ್ಟು ಬರ್ತೀನಿ, ನನ್ನನ್ನು ಏಳು ವರ್ಷ ಸಾ ಚೆನ್ನಾಗಿ ಸೂಪರ ಸಾಕು, ಮುಂದೆ ನಾನು ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನ. ಏಳು ವರ್ಷ ಮುಗೀತಾ ಇದೆ, ಇನ್ನು ಮುಂದಕ್ಕೆ ನಂದಲ್ಲ ಜೀವನ, ನನ್ನ ತಂದೆದು.
ಇವನು ನನ್ನ ತಂದೆ. ಇವತ್ತು ಹೇಳ್ತೀನಿ ಕೇಳಿ, ನನ್ನ ತಂದೆಲಿ ಏನು ಕ್ವಾಲಿಟಿ ಇರುತ್ತೋ ಆ ಕ್ವಾಲಿಟಿ ಇಲ್ಲಿ ಐತೆ. ಈ ಈ ಮೂರ್ತಿ ಹತ್ರ ಐತೆ. ನಾನು ಜೀರೋ ಆಯ್ತೀನಿ. ನನ್ನ ನನ್ನ ತಂದೆ ಏನು ಫಾಲೋ ಮಾಡ್ತೀನ ಪಕ್ಕಾ ಫಾಲೋ ಮಾಡ್ತಾನೆ. ಮಗನೇ, ನಿಂಗೆ ಯಾವ್ಯಾವ ದೇವ್ರು ಇಷ್ಟ ಹೇಳ? ಯಾವ್ಯಾವ ದೇವ್ರು ಇಷ್ಟ ಅಲ್ಲ ನಿಂಗೆ?
ರಾಮ, ಆಂಜನೇಯ, ರಾ- ಲಕ್ಷ್ಮಣ, ಸೀತೆ, ಶಿವ, ಗಣಪತಿ, ಶಿವ, ಅಯ್ಯಪ್ಪ, ಹನುಮಂತ.
ಹ್ಞೂ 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 ಜಾಸ್ತಿ ಯಾರನ್ನು ನೆನ್ಸ್ಕೊತೀಯ ನೀನು?
ಶಿವ.
ಶಿವ. ನಿಮ್ಮ ತಾತ ಯಾರನ್ನು ನೆನ್ಸ್ಕೊತಿದ್ನ ಗೊತ್ತಾ?
ಹೇಳ್ನ.
ಕೂತ್ಕಲಿ, ನಿಂತ್ಕಲಿ, ಮನಿಕಲಿ, ಶಿವ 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 ಅಂತಿದ್ನ. ಒಂದಾಯ್ತಾ?
ಶಿವ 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 ಶಿವ.
ನೀನು ನನ್ನ ಮಗ ಅಲ್ಲ, ಇವತ್ತಿಂದ ಈಚೆಗೆ ನನ್ನ ತಂದೆಯಾಗಿ ನನಗೆ ಜೀವನ ಕೊಡಪ್ಪ, ಓಕೆನಾ? ನಾಳೆ ನಾಳೆ ನೀನು ಹುಟ್ಟಿದ ದಿನ ಎಂಟು ಮೂವತ್ತಾರು, ಎಂಟು ಗಂಟೆ ಮೂವತ್ತಾರು ನಿಮಿಷ, ಓಕೆನಾ?
ಹ್ಮ್.
ಹ್ಞೂ.
ಬಸವನ ಜಯಂತಿ ದಿವಸ ಹುಟ್ಟಿದ್ದು.
ಲೇ, ನನ್ನ ಮ- ನಾನು ಚಿನ್ನ ಖರೀದಿ ಮಾಡಬೇಕು ಒಂದು ಗ್ರಾಮ್ ಅಂತ ಆಸೆ ಪಟ್ಟಿದ್ದೆ.
ಎಂಟು.
ನನ್ನ ಭಗವಂತ ಚಿನ್ನ ಕೊಟ್ಟಿಲ್ಲ. ಚಿನ್ನದ ಚಿನ್ನ ಇಲ್ಲ, ಇನ್ನೂ ಅಪ್ ಮಾಡಿಲ್ಲ.
ಅಪ್ಪ ಆಫ್ ಮಾಡ್ದ?
ಚಿನ್ನದಂಥ ಮಗನ ಕೊಟ್ಟನ. ಬಡ್ಡಿಯಿಂದ ಒಂದು ಗ್ರಾಮ್ ಚಿನ್ನ ಏನು ಖರೀದಿ ಮಾಡ್ತೀಯೋ, ನಾನು ಕೊಡ್ತೀನಿ ನೋಡೋ ನಿನಗೆ ಕ ಚಿನ್ನವ ಅಂತೇಳಿ ನನ್ನ ಮಗನ ಕೊಟ್ಟವನೇ. ಮುಂದೆ ನೋಡ್ಕತೀನಿ ಬಿಡು. ಮುಂದೆ ಇವನೇ ನನ್ನ ತಂದೆ. ಮುಂದಿನ ಜೀವನ, ನನ್ನ ಮುಂದಿನ ಜೀವನ ಇವನೇ ನಡ್ಸ್ಕೊಂಡು ಹೋಗೋದು. ನಾನು ಜೀರೋ ಆಯ್ತೀನಿ ಮುಂದೆ. ಕೇಳಿಸ್ತಾ ಅಪ್ಪಾಜಿ?
ಹ್ಮ್.
ಹ್ಞೂ, ಅರ್ಥ ಆಯ್ತಾ ಯಾರು ನೀನು ಅಂತ?
ಹ್ಮ್.
ಯಾರು ನೀನು?
ಅಪ್ಪಾಜಿ ಅಪ್ಪಾಜಿ ಅಂತಾನೆ ಕಟ್ಬೋದಾಗಿತ್ತಲ್ಲ.
ರಾಜೇಗೌಡ.
ಹ್ಞೂ, ಸರಿನಾ? ಓಕೆ. ಏಳು ವರ್ಷ ತುಂಬ್ತಾ ಇದೆ. ಏಳು ವರ್ಷ ತುಂಬಿದ ಮೇಲೆ ನಡ್ಸ್ಕೊಂಡು ಹೋಗಿ ಇನ್ನು ಮುಂದೆ ಮುಂದೆ.